ಎಸ್‌ಡಿಸಿಸಿ ಬ್ಯಾಂಕ್‌ನಿಂದ ಪೊಲೀಸ್ ಇಲಾಖೆಗೆ 2 ಸ್ಕಾರ್ಪಿಯೋ ವಾಹನಗಳ ಹಸ್ತಾಂತರ ಕಾರ್ಯ ನಗರದ ಕೊಡಿಯಲ್ಬೈಲ್ನಲ್ಲಿರುವಂತಹ ಎಸ್‌ಡಿಸಿಸಿ ಬ್ಯಾಂಕ್ನಲ್ಲಿ ನೆರವೇರಿತು. ಎಸ್‌ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಡಾಕ್ಟರ್ ಎಂಎನ್ ರಾಜೇಂದ್ರ ಕುಮಾರ್ ಹಾಗೂ ನಬಾರ್ಡ್ ಸಂಸ್ಥೆಯ ಸಿಜಿಎಂ ನರೇಂದ್ರ ಬಾಬು ಈ ಸ್ಕಾರ್ಪಿಯೋ ವಾಹನಗಳನ್ನು ಮಂಗಳೂರು ನಗರ ಪೊಲೀಸ್ ಕಮಿಷನರ್ ಸುಧೀರ್ ಕುಮಾರ್ ರೆಡ್ಡಿ ಅವರಿಗೆ ಹಸ್ತಾಂತರಿಸಿದರು. ಇನ್ನು ಮುಂದೆ ಈ ವಾಹನಗಳು ಮಂಗಳೂರು ಕಮಿಷನರೇಟ್ ವ್ಯಾಪ್ತಿಗೆ ಮೊದಲಿಗೆ ಬಳಕೆಯಾಗಲಿದೆ. ವಾಹನಗಳ ಹಸ್ತಾಂತರಕ್ಕೂ ಮುನ್ನ ಪೊಲೀಸ್ ಕಮಿಷನರ್ ಸುಧೀರ್ ಕುಮಾರ್ ರೆಡ್ಡಿ ಮಾತನಾಡಿ, ಮಂಗಳೂರು ನಗರ ಪೊಲೀಸ್ ಕಮಿಷನರೇಟ್ ವ್ಯಾಪ್ತಿಗೆ ಮೊಬಿಲಿಟಿಗೆ 2 ವಾಹನಗಳ ಅಗತ್ಯವಿದೆ ಎಂಬ ಬಗ್ಗೆ ಎಸ್ಡಿಸಿ ಬ್ಯಾಂಕ್ಗೆ ಮನವಿಯನ್ನ ಮಾಡಿದ್ದೆವು. ತಕ್ಷಣ ಸ್ಪಂದಿಸಿದ ಬ್ಯಾಂಕ್ ಅಧ್ಯಕ್ಷ ಡಾಕ್ಟರ್ ಎಂಎನ್ ರಾಜೇಂದ್ರ ಕುಮಾರ್ ಅವರು 2 ಸ್ಕಾರ್ಪಿಯೋ ವಾಹನಗಳನ್ನು ನೀಡಿದ್ದಾರೆ. ಅವರಿಗೆ ಅಭಿನಂದನೆಗಳು ಎಂದು ಹೇಳಿದರು. ಇನ್ನು ನಬಾರ್ಡ್ ಸಂಸ್ಥೆಯ ಸಿಜಿಎಂ ಸುರೇಂದ್ರ ಬಾಬು ಮಾತನಾಡಿ, ಇಡೀ ದೇಶದಲ್ಲಿ ಸುಮಾರು 300ಕ್ಕೂ ಅಧಿಕ ಎಸ್ಡಿಸಿಸಿ ಬ್ಯಾಂಕ್ಗಳಿವೆ. ಆದರೆ ಕರ್ನಾಟಕದ ಕರಾವಳಿಯ ಎಸ್ಡಿಸಿಸಿ ಬ್ಯಾಂಕ್ನ ಕಾರ್ಯದಕ್ಷತೆ ಎಲ್ಲರಿಗೂ ಮಾದರಿ. ಇಂದು ಪೊಲೀಸ್ ಇಲಾಖೆಗೆ 2 ಸ್ಕಾರ್ಪಿಯೋ ವಾಹನಗಳನ್ನು ಹಸ್ತಾಂತರಿಸುವ ಮೂಲಕ ಮತ್ತೆ ತನ್ನ ಕಾರ್ಯಕ್ಷಮತೆಯನ್ನ ದೃಢಪಡಿಸಿದೆ. ಬ್ಯಾಂಕ್ ಅಧ್ಯಕ್ಷ ಡಾಕ್ಟರ್ ಎಂಎನ್ ರಾಜೇಂದ್ರ ಕುಮಾರ್ ನಿಜವಾಗ್ಲೂ ಅಭಿನಂದನೀಯರು ಎಂದು ಹೇಳಿದರು. ಇನ್ನು ಎಸ್ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಡಾಕ್ಟರ್ ಎಂಎನ್ ರಾಜೇಂದ್ರ ಕುಮಾರ್ ಮಾತನಾಡಿ, ಸಹಕಾರಿ ಬ್ಯಾಂಕ್ಗಳು ಜನರೊಂದಿಗೆ ಬೆರೆತು ಅವರಿಗೆ ಬೇಕಾದ ಸವಲತ್ತುಗಳನ್ನು ನೀಡಿ ಜನರ ಬ್ಯಾಂಕ್ ಆಗಿ ಗುರುತಿಸಿಕೊಂಡಿದೆ. ಗಡಿಭಾಗದಲ್ಲಿ ದೇಶದ ರಕ್ಷಣೆಗೆ ಸೈನಿಕರು ಇರ್ತಾರೆ, ಆದರೆ ದೇಶದೊಳಗಡೆ ನಾಗರಿಕರ ರಕ್ಷಣೆಯನ್ನ ಪೊಲೀಸರು ಮಾಡ್ತಾರೆ. ಇಂತಹ ಪೊಲೀಸರ ಕರ್ತವ್ಯಕ್ಕೆ ಸಹಕಾರಿಯಾಗುವ ನಿಟ್ಟಿನಲ್ಲಿ 2 ವಾಹನಗಳನ್ನ ಪೊಲೀಸ್ ಇಲಾಖೆಗೆ ಹಸ್ತಾಂತರಿಸಿದ್ದೇವೆ ಎಂದು ಹೇಳಿದರು.
ಯಾವಾಗಲೂ ಮೋಸ್ಟ್ ಇಂಪಾರ್ಟೆಂಟ್ ನಮ್ಮ ಎಫಿಷಿಯನ್ಸಿ ಡಿಪೆಂಡ್ ಆಗೋದು ನಮ್ಮ ಮೊಬಿಲಿಟಿ ಮೇಲೆ. ನಾವು ಯಾವಾಗಲೂ ಕೂಡ ಇಲ್ಲಿ ನಾವು ಮಂಗಳೂರಲ್ಲಿ ನೋಡಿದ್ರು ಕೂಡ ಸುಮಾರು ಒಂದು 21 ವೆಹಿಕಲ್ಸ್ ನಾವು ಇಮಿಡಿಯೇಟ್ ರೆಸ್ಪಾನ್ಸ್ಗಾಗಿ ERSS vehicles ಇಟ್ಕೊಂಡಿದ್ದೀವಿ, OSL ಅಂತ ಕರಿತೀವಿ ಇಲ್ಲಿ. ಸದ್ಯಕ್ಕೆ ನಮ್ಮ ಜಿಲ್ಲೆಯಲ್ಲಿ ಯಾವುದೇ ಸಮಸ್ಯೆ ಬಂದರೆ ಮೋಸ್ಟ್ ಆಫ್ that ladies ಕೊಡೋ ಸಮಸ್ಯೆ, ನಮ್ಮ 112ಗೆ ಯಾರು ಕಾಲ್ ಮಾಡಿದಾಗ ನಮ್ಮ ಹತ್ರದಿಂದ ರೆಸ್ಪಾನ್ಸ್ ಸದ್ಯಕ್ಕೆ 6ರಿಂದ 7 ನಿಮಿಷ ಮಧ್ಯದಲ್ಲಿ ನಡೀತಾ ಇದೆ ಡೈಲಿ ಕೂಡ. ಸೊ ಅದು ನಾವು ನಂಬರ್ ಆಫ್ ವೆಹಿಕಲ್ಸ್, ಆಫೀಸರ್ಸ್, ನಮ್ಮ ಕಂಟ್ರೋಲ್ ರೂಮ್ ಎಫಿಷಿಯನ್ಸಿ ಇನ್ಕ್ರೀಸ್ ಮಾಡ್ತಾ ಹೋದಾಗ ಅದು ಜಾಸ್ತಿ ಆಗ್ತಾ ಬರ್ತದೆ. ಸೊ ಇದು ರೂರಲ್ ಏರಿಯಾಸಲ್ಲಿ ಒಂದು 15 ಮಿನಿಟ್ಸ್ವರೆಗೂ ಇದೆ, ಸಿಟಿಯಲ್ಲಿ 6 to 7 minutes.
खुशनुमा माहौल है जिसे मैं समझ सकता हूँ। नबार्ड के कर्नाटक के मुखिया होने के नाते अगर मैं देखूं कोऑपरेटिव बैंक को, पूरे स्टेट में 21 कोऑपरेटिव बैंक हैं, 21 कोऑपरेटिव बैंक्स हैं, लेकिन इस तरीके का माहौल, इतना अच्छा माहौल, जो परम आदरणीय, जो हम पहले से भी जानते हैं डॉक्टर राजेंद्र कुमार साहब को, 1-1.5 महीने पहले सर आपके उस प्रोग्राम में मैं नहीं आ पाया, उसके लिए क्षमा चाहता हूँ। आपका जो एक्चुअली हमारे जो apex level bank के साथ बोर्ड में हमारी कभी कभी बात होती है और हम जानते हैं किस लेवल पे आप काम करते हैं। लेकिन ऐसा जो प्रोग्राम है, हम क्योंकि पूरे नेशनल लेवल पे कोऑपरेटिव बैंक के कार्यक्रम को देखते रहते हैं किस तरीके से काम होता है, लेकिन ये एक हमारे लिए एक नया अनुभव है, जिसके लिए मैं सर आपको और आपकी पूरी टीम को, कोऑपरेटिव बैंक को, दक्षिण कन्नड़ा बैंक को बहुत बहुत
ಒಂದು ಅತ್ಯಂತ ಸಣ್ಣ ಅರ್ಥಪೂರ್ಣವಾದಂಥ ಕಾರ್ಯಕ್ರಮ, ದೊಡ್ಡ ಕಾರ್ಯಕ್ರಮ ಅಲ್ಲ. ನಮ್ಮ ನಬಾರ್ಡ್ನವರು ಒಂದು ಸಮಯೋಚಿತವಾಗಿ ಸಿಕ್ಕಿದ್ರು, ಅವ್ರು ನಮ್ಮ ಜೊತೆ ಬಂದರು. ಅವರಿಗೂ ಇಂತಹ ಸಮಾರಂಭ ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾತ್ರ ಅಲ್ಲ, ದೇಶದಲ್ಲಿ ಎಲ್ಲ ಕಡೆ ಈ ಸಹಕಾರಿ ಬ್ಯಾಂಕ್ಗಳು ಎಲ್ಲ ಈ ರೀತಿಯಾಗಿ ಇಲಾಖೆಯೊಂದಿಗೆ ಸಹಕರಿಸಿ ಅವರ ಅಗತ್ಯತೆಯನ್ನು ಪೂರೈಸುವಲ್ಲಿ ಆ ಶ್ರಮ ಪಡಬೇಕು.